KCET Option Entry 2025 best engineering ಕಾಲೇಜ್ನ ಹೇಗೆ ಸೆಲೆಕ್ಟ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದಕ್ಕೋಸ್ಕರ 5 ಪಾಯಿಂಟ್ ಚೆಕ್ ಲಿಸ್ಟ್ ತಿಳಿಸ್ತೇವೆ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ನಾನು ಸುನಿಲ್, ಅರಿವು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೆಸಿಇಟಿ ಬರ್ದು ಬಂದಿದ್ದೀರಾ, ರಿಸಲ್ಟ್ ಕಾಯ್ತಾ ಇದ್ದೀರಾ, ಈಗ ಕಾಲೇಜ್ ಸೆಲೆಕ್ಟ್ ಮಾಡೋದಂತ ಕನ್ಫ್ಯೂಷನ್ ಇದೆಯಾ? Don't worry, correct ಜಾಗಕ್ಕೆ ಬಂದಿದ್ದೀರಾ. ಈ ವಿಡಿಯೋದಲ್ಲಿ 5 ಪಾಯಿಂಟ್ ಚೆಕ್ ಲಿಸ್ಟ್ ತೋರಿಸ್ತೀನಿ. ಇದರಿಂದ ನಿಮಗೆ ಬೇಕಾಗಿರೋ ಕಾಲೇಜ್ ಆಯ್ಕೆ ಸುಲಭ ಆಗುತ್ತೆ. ಮೊದಲನೇ check point, check academic reputation, ಅಂದ್ರೆ ಕಾಲೇಜಿನ ಶೈಕ್ಷಣಿಕ ಗುಣಮಟ್ಟ ನೋಡೋದು. ಇದು VTUನ ಅಥವಾ ಅಟಾನಮಸ್ ಯೂನಿವರ್ಸಿಟಿನ AICTE approval ಇದೆಯಾ, ನ್ಯಾಕ್ ಗ್ರೇಡ್ ಎನ A+ನ ತಿಳಿದುಕೊಳ್ಳಿ. ನೀವು ಓದಬೇಕು ಅಂತ college department wise faculty qualification check ಮಾಡಿ. ಈ ವಿಷಯ ಎಲ್ಲಿ ಸಿಗುತ್ತೆ? College website, of course. College lecturer PhDನ, industry experience ಇದೆಯಾ, ಅವೆಲ್ಲ ಇದ್ರೆ ಒಳ್ಳೆಯದು. ರಿಸರ್ಚ್ ಪೇಪರ್, ಲ್ಯಾಬ್, ವರ್ಕ್ಶಾಪ್ ಇದೆಯಾ, ಇದನ್ನೆಲ್ಲ ಕಾಲೇಜ್ ವೆಬ್ಸೈಟ್ ಅಲ್ಲಿ ನೋಡಿ. ಎರಡನೇ ಚೆಕ್ ಪಾಯಿಂಟ್, ಫ್ಯಾಕಲ್ಟಿ ರಿವ್ಯೂ, ಅಂದರೆ ನಿಮಗೆ ಪಾಠ ಮಾಡೋ ಟೀಚರು, ಲೆಕ್ಚರರ್ ಬಗ್ಗೆ ತಿಳ್ಕೊಳ್ಳೋದು. ಈ ಹಳೆ ಸ್ಟೂಡೆಂಟ್ ಫೀಡ್ಬ್ಯಾಕ್ ಕೇಳಿ. ಈ ಇನ್ಫಾರ್ಮೇಶನ್ನು ಎಲ್ಲಿ ಸಿಗುತ್ತೆ? ಖಂಡಿತ ಕಾಲೇಜ್ ವೆಬ್ಸೈಟ್ ಅಲ್ಲಿ ಸಿಗಲ್ಲ. ಇದಕ್ಕೋಸ್ಕರ ನೀವು ಫೇಸ್ಬುಕ್ ಗ್ರೂಪ್, ಆ ಕಾಲೇಜಿನ ಫೇಸ್ಬುಕ್ ಗ್ರೂಪ್ ಇರುತ್ತೆ, ಅಲ್ಲಿ ಚೆಕ್ ಮಾಡಿ. ರೀಡಿಟ್ ಅಂತ ಇದೆ, ಅಲ್ಲಿ ಸ್ಟೂಡೆಂಟ್ ಒಪಿನಿಯನ್ ಇರುತ್ತೆ. ಕೋರಾ, ಗೂಗಲ್ ರಿವ್ಯೂ, ಅಲ್ಯೂಮಿನಿ ನೆಟ್ವರ್ಕ್, ಇಂಥ ಜಾಗದಲ್ಲಿ ಈ ಇನ್ಫಾರ್ಮೇಶನ್ ಸಿಗುತ್ತೆ. ಇದರಿಂದ ನಿಮಗೆ ಅವರು ಪ್ರಾಕ್ಟಿಕಲ್ ನಾಲೆಜ್ ಕೊಡ್ತಾರಾ ಅಥವಾ ಜಸ್ಟ್ ಓದಿಸಿ ಬಿಟ್ಟು ಹೋಗ್ತಾರಾ ಅಂತ ತಿಳಿಯುತ್ತೆ. ಫ್ಯಾಕಲ್ಟಿ ಟರ್ನ್ ಓವರ್ ಹೆಚ್ಚಿದ್ರೆ ರೆಡ್ ಫ್ಲಾಗ್, ಅಂದ್ರೆ ಸ್ಟಾಫ್ ಬದಲಾವಣೆ ಜಾಸ್ತಿ ಇದ್ರೆ ಕ್ವಾಲಿಟಿ ಕಮ್ಮಿ, ಅರ್ಥ ಮಾಡ್ಕೊಳ್ಳಿ. ಮೂರನೇ check point, infrastructure. Lab, library, hostel, college campus, sports facilities ಇವೆಲ್ಲ ಇಂಪಾರ್ಟೆಂಟ್. ಈ ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಗೆ ಹೇಗೆ ಲ್ಯಾಬ್ ಇಂಪಾರ್ಟೆಂಟ್ ಇರುತ್ತೋ ಅದೇ ರೀತಿ ಮೆಕ್ಯಾನಿಕಲ್ ಸ್ಟೂಡೆಂಟ್ಗೆ ವರ್ಕ್ಶಾಪ್ ಮುಖ್ಯ. ಜೊತೆಗೆ ಲೈಬ್ರರಿಯಲ್ಲಿ ಲೇಟೆಸ್ಟ್ ಬುಕ್ಸ್ ಇದೆಯಾ, ಜರ್ನಲ್ಸ್ ಇದೆಯಾ, ಮತ್ತೆ ಹಾಸ್ಟೆಲ್ ಕ್ಲೀನ್ ಇದೆಯಾ, ವೈಫೈ ಸೇಫ್ಟಿ ಹೇಗಿದೆ, ಅದೆಲ್ಲ ಚೆಕ್ ಮಾಡಿ. ಯಾಕಂದ್ರೆ ಮೆಸ್ ಫುಡ್ ಚೆನ್ನಾಗಿಲ್ಲ ಅಂದ್ರೆ ಹೆಂಗ್ ಸರ್ವೈವ್ ಆಗ್ತೀರಾ? ನಾಲ್ಕನೇದು ಪ್ಲೇಸ್ಮೆಂಟ್, ಅಂದ್ರೆ ಉದ್ಯೋಗ ಅವಕಾಶ. ಇದು ಬಹಳ ಮುಖ್ಯ. ಸರಾಸರಿ ಪ್ಯಾಕೇಜ್ ಎಷ್ಟು? 4 ಲಕ್ಷನ, 5 ಲಕ್ಷನ, 10 ಲಕ್ಷನ? ಟಾಪ್ ರೆಕ್ರೂಟರ್ ಕಾಲೇಜ್ ಬರ್ತಾರಾ? ಅಂದ್ರೆ TCS, Infosys, Mercedes ಅಂತ ಕಂಪ್ನಿಗಳ ಕಾಲೇಜ್ ಬರುತ್ತಾ? ಇಂಟರ್ನ್ಶಿಪ್ ಆಪರ್ಚುನಿಟಿ ಇದೆಯಾ? ಸ್ಟಾರ್ಟ್ಅಪ್ ಜೊತೆ ಟೈಅಪ್ ಇದ್ರೆ ಬೋನಸ್ ಇದ್ದ ಹಾಗೆ. ಜೊತೆಗೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಕೆಲವು ಕಾಲೇಜ್ಗಳು ಫೇಕ್ ಪ್ಲೇಸ್ಮೆಂಟ್ ಸ್ಟೇಟಸ್ ಕೊಡುತ್ತೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ.
ಐದನೇ ಹಾಗೂ ಕೊನೆ ಚೆಕ್ ಪಾಯಿಂಟ್, ಸೋಷಿಯಲ್ ಲೈಫ್. ಅಂದ್ರೆ ನಿಮ್ಮ ಕಾಲೇಜಿನಲ್ಲಿ ಕ್ಯಾಂಪಸ್ ಲೈಫ್ ಹೇಗಿರುತ್ತೆ, ಫೆಸ್ಟಿವಲ್ ಇರುತ್ತಾ, ಕ್ಲಬ್ಸ್ ಅಂದ್ರೆ ಟೆಕ್ ಕಲ್ಚರಲ್ ಕ್ಲಬ್ಸ್ ಇದೆಯಾ? ಯಾಕಂದ್ರೆ ಟೆಕ್ ಕ್ಲಬ್ಸ್ ಇದ್ರೆ ಸ್ಕಿಲ್ ಹೆಚ್ಚಾಗುತ್ತೆ, ಕಲ್ಚರಲ್ ಇದ್ರೆ ನೆಟ್ವರ್ಕ್ ಬೆಳೆಯುತ್ತೆ. ಲೊಕೇಶನ್ ಸಿಟಿ ಮಧ್ಯೆ ಇದೆಯಾ, ರಿಮೋಟ್ ಆಗಿದೆಯಾ, ಕಾಲೇಜಲ್ಲಿ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಇದೆಯಾ, ಇವೆಲ್ಲ ಚೆಕ್ ಮಾಡ್ಕೊಳ್ಳಿ. ಸೀನಿಯರ್ ಇಂಟ್ರಾಕ್ಷನ್ ಅಂದ್ರೆ ಕಾಲೇಜ್ ಸೀನಿಯರ್ ಜೊತೆ ಕಾಂಟ್ಯಾಕ್ಟ್ ಇದ್ದರೆ ನಿಮ್ಗೆ ಇದರ ಬಗ್ಗೆ ರಿಯಲ್ ಇನ್ಸೈಟ್ ಇರುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ಫೇಸ್ಬುಕ್ ಅಲ್ಲೆಲ್ಲ ಚೆಕ್ ಮಾಡಿ. ಕೊನೆಯದಾಗಿ ಇದು ಬೋನಸ್ ಟಿಪ್, ಕಾಲೇಜ್ ನಿಮ್ಮ ಮನೆಯಿಂದ ಎಷ್ಟು ದೂರ ಇದೆ ಅಂದ್ರೆ ಟ್ರಾವೆಲಿಂಗ್ ಟೈಮ್ ನೋಡ್ಕೊಳ್ಳಿ. ಯಾಕಂದ್ರೆ ನೀವು ಕಾಲೇಜ್ ಹೋಗ್ಲಿಕ್ಕೆ 2 ಗಂಟೆ ಟ್ರಾವೆಲ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಅರ್ಥ ಇರಲ್ಲ. ಯಾಕಂದ್ರೆ ನಿಮ್ಮ ದಿನದ 2-3 ಗಂಟೆ ಟ್ರಾವೆಲ್ ಮಾಡಿದ್ರೆ ಓದೋ ಟೈಮ್ ಎಲ್ಲಿ ಸಿಗುತ್ತೆ ಅಲ್ವಾ? ಕೊನೆ ಇಂಪಾರ್ಟೆಂಟ್ ಅಂದ್ರೆ ಮುಖ್ಯವಾದ ಸಲಹೆ, ನಿಮ್ಮ KCET ranking ಬಂದ ಮೇಲೆ ನಿಮ್ಮ ನೆಚ್ಚಿನ ಬ್ರಾಂಚ್ ಹಾಗೂ ನಿಮ್ಮ ಆಯ್ಕೆಯ ಕಾಲೇಜ್ ಅಂದ್ರೆ ಇದನ್ನ ನೀವು ಡ್ರೀಮ್ ಕಾಲೇಜ್ ಅನ್ಕೊಳ್ಳಿ, ಅಂದ್ರೆ ಹೈ ಕಟ್ ಆಫ್ ಇರ್ಬೋದು. ಇದು ನಿಮ್ಮ ರ್ಯಾಂಕಿಂಗ್ಗೆ ಸಿಗೋ ಟಾಪ್ ಕಾಲೇಜ್ ಅಂದ್ರೆ ಬೆಸ್ಟ್ ಕಾಲೇಜ್. ಅಂದ್ರೆ ಈ ಕಾಲೇಜ್ ನಿಮ್ಗೆ ಸಿಗೋ ಸಾಧ್ಯತೆ ಇರುತ್ತೆ ಅಥವಾ ಮಿಸ್ ಆಗೋ ಸಾಧ್ಯತೆನೂ ಇರ್ಬೋದು. ಅಂದ್ರೆ 50ರಿಂದ 60% ಚಾನ್ಸ್ ಅನ್ಕೊಳ್ಳಿ. ನಮ್ಮ ಚಾನಲ್ ಕಳೆದ ವರ್ಷದ ಕಟ್ ಆಫ್ ರ್ಯಾಂಕ್ ನೋಡಿ, ಯಾವ KCET ರ್ಯಾಂಕಿಂಗ್ಗೆ ಯಾವ ಕಾಲೇಜಿನಲ್ಲಿ ಸೀಟ್ ಸಿಗ್ಬೋದು ಅಂತ ಕಂಪ್ಯೂಟರ್ ಸೈನ್ಸ್ ಹಾಗೂ ಇನ್ಫಾರ್ಮೇಶನ್ ಸೈನ್ಸ್ ಬ್ರಾಂಚ್ ಬಗ್ಗೆ ವಿಡಿಯೋ ಮಾಡಿದೆ, ದಯವಿಟ್ಟು ನೋಡಿ. ಇಲ್ಲಿ ಲಿಂಕ್ ಮೇಲ್ಗಡೆ ಕೊಟ್ಟಿರ್ತೇನೆ. ಇದು ನಿಮ್ಮ ಆಯ್ಕೆ ಮಾಡಲು ಸಹಾಯ ಆಗ್ಬೋದು. ನೆಕ್ಸ್ಟ್ ಅಂದ್ರೆ ಸೇಫ್ ಬೆಟ್ ಕಾಲೇಜ್ ಅಂದ್ರೆ 3-4 ಕಾಲೇಜ್ಗಳು ನಿಮ್ಮ ರ್ಯಾಂಕಿಂಗ್ಗೆ ಸಿಗೋ ಚಾನ್ಸಸ್ ಅಂದ್ರೆ 70ರಿಂದ 80% ಸಿಗೋ ಚಾನ್ಸಸ್ ಇರುತ್ತೆ. ಇದು ನ ನೋಟ್ ಮಾಡ್ಕೊಳ್ಳಿ. ಲಾಸ್ಟ್ ಆಪ್ಷನ್ ಬ್ಯಾಕಪ್. ಈ 2-3 ಕಾಲೇಜು ನಿಮಗೆ ಸೀಟ್ ಸಿಗೋದು 100% ಗ್ಯಾರಂಟಿ. ಆಗ ನಿಮಗೆ ನಿಮ್ಮ ಆಯ್ಕೆ ಸುಲಭ ಆಗುತ್ತೆ, ಯಾಕಂದ್ರೆ ನಿಮ್ಮ ಹತ್ರ ಈ 3 ಆಪ್ಷನ್ಗಳು ಇರುತ್ತೆ. ಸೊ ನೀವು ಕಾಲೇಜ್ ಸೆಲೆಕ್ಟ್ ಮಾಡ್ಬೇಕಾದ್ರೆ ಈ ಪಾಯಿಂಟ್ ಮೇಲೆ ಮಾಡ್ಕೊಂಡ್ರೆ ಬಹಳ ಅನುಕೂಲ ಆಗುತ್ತೆ. ಇನ್ನು ಕಾಲೇಜಿನ ಫ್ರೆಂಡ್ಸ್ ಹೋಗ್ತಾ ಇದ್ದಾರೆ ಅಥವಾ ಫ್ಯಾಮಿಲಿ ಫೋರ್ಸಿಗೆ ದಯವಿಟ್ಟು ಜಾಯ್ನ್ ಆಗಬೇಡಿ. ನೀವು ನಿಮ್ಮ ರಿಸರ್ಚ್ ಮಾಡಿ ನಿಮ್ಮ ಕಾಲೇಜ್ ಆಯ್ಕೆ ಮಾಡಿ, ಆವಾಗ ನಿಮಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನೀವು ಮನಸಾರೆ ಅಲ್ಲಿಗೆ ಹೋಗ್ತಾ ಇದ್ದೀರಾ. ಇದನ್ನ ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ. ಈ ವಿಡಿಯೋ ಯೂಸ್ಫುಲ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಕಮೆಂಟ್ ಮಾಡಿ ನಿಮ್ಮ ಟಾಪ್ ಕಾಲೇಜ್ ಚಾಯ್ಸ್ ಯಾವುದು. ಧನ್ಯವಾದಗಳು. ಶುಭವಾಗಿ.